ಪೊಲೀಸ್ ಇಲಾಖೆಯ ಸ್ಫೋಟಕ ಆಡಿಯೋ ರಿಲೀಸ್ ಆಗಿದೆ. ಅಂಡರ್ ವರ್ಲ್ಡ್ ಡಾನ್ ಜೊತೆ ಪೊಲೀಸ್ ಫೋನ್ ಕಾಲ್ ನಲ್ಲಿದ್ರು. ಅಂಡರ್ ವರ್ಲ್ಡ್ ಡಾನ್ ಜೊತೆ ಹಿರಿಯ ಪೊಲೀಸ್ ಅಧಿಕಾರಿ ಕಾಲ್ ಅನ್ನ ಮಾಡಿದ್ದಾರೆ. ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಯ್ತು ನೋಡಿ ಸ್ಫೋಟಕ ಆಡಿಯೋ. ಪೊಲೀಸ್ ಇಲಾಖೆಯಲ್ಲಿ ಹರಿದಾಡ್ತಾ ಇದೆ ಸ್ಫೋಟಕ ಆಡಿಯೋ. ಇನ್ನು ಆಡಿಯೋನಲ್ಲಿ ಮಾತನಾಡಿರುವಂತಹ ಅಂಡರ್ ವರ್ಲ್ಡ್ ಡಾನ್ ಯಾರು? ಆ ಡಾನ್ ಲಿಂಕ್ ನಲ್ಲಿ ಮಾತನಾಡಿರುವಂತಹ ಪೊಲೀಸ್ ಅಧಿಕಾರಿ ಯಾರು? Guarantee news ರಿವೀಲ್ ಮಾಡ್ತಾ ಇದೆ ಸ್ಫೋಟಕ ಆಡಿಯೋ ಡೀಟೇಲ್ಸ್. ಇಂಟರ್ಪೋಲ್ ನಿಂದ ಹಿಡಿದು ಪೊಲೀಸ್ ಇಲಾಖೆಯವರೆಗೂ ಕೂಡ ಈಗ ಚರ್ಚೆ ಆಗ್ತಾ ಇದೆ. ಆಡಿಯೋನಲ್ಲಿ ಸಿಎಸ್ ಬಗ್ಗೆ ಚರ್ಚೆ. ಯಾರು ಸಿಎಸ್? ಸಿಎಸ್ ಅಂದ್ರೆ ಏನು ಅರ್ಥ? ಪೊಲೀಸ್ ಅಧಿಕಾರಿಯೊಬ್ಬರು ಅಂಡರ್ ವರ್ಲ್ಡ್ ಡಾನ್ ಜೊತೆ ಮಾತನಾಡಿದ್ದಾರೆ ಎನ್ನಲಾಗಿರುವಂತಹ ಆಡಿಯೋ ಈಗ ಭಾರಿ ಸದ್ದು ಮಾಡ್ತಾ ಇದೆ ನೋಡಿ. ಆ ಹಿರಿಯ ಪೊಲೀಸ್ ಅಧಿಕಾರಿಗೂ ಅಂಡರ್ ವರ್ಲ್ಡ್ ಡಾನಿಗೂ ಏನು ಸಂಬಂಧ ಇದೆ ಎನ್ನುವಂತಹ ಚರ್ಚೆ ಶುರು ಆಗಿಬಿಟ್ಟಿದೆ. ಕಳ್ಳನಿಗೂ ಕಾಕಿಗೂ ಏನು ಸಂಬಂಧ? ಅಂಡರ್ ವರ್ಲ್ಡ್ ಡಾನ್ ಜೊತೆ ಹಿರಿಯ ಪೊಲೀಸ್ ಅಧಿಕಾರಿ ಯಾಕೆ ಲಿಂಕ್ ಅನ್ನ ಇಟ್ಟುಕೊಂಡಿದ್ದಾರೆ? ಯಾವ್ಯಾವ ವಿಚಾರವನ್ನ ಅವರು ಮಾತನಾಡಿದ್ದಾರೆ ಎನ್ನುವಂತಹ ಆಡಿಯೋ ಈಗ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗ್ತಾ ಇದೆ. ಆ ಆಡಿಯೋ ಲಿಂಕ್ ನಲ್ಲಿ ಯಾವ ವಿಚಾರವನ್ನ ಮಾತನಾಡಿದ್ದಾರೆ? ಹಾಗಾದ್ರೆ ಆ ಪೊಲೀಸ್ ಅಧಿಕಾರಿ ಯಾರು? ನಿಮ್ಮ guarantee news ರಿವೀಲ್ ಮಾಡ್ತಾ ಇದೆ ಆ ಸ್ಫೋಟಕ ಆಡಿಯೋ ಡೀಟೇಲ್ಸ್. ಇಂಟರ್ಪೋಲ್ ನಿಂದ ಹಿಡಿದು ಪೊಲೀಸ್ ಇಲಾಖೆಯವರೆಗೂ ಕೂಡ ಚರ್ಚೆ ಆಗ್ತಾ ಇದೆ. ಇನ್ನು ಆಡಿಯೋನಲ್ಲಿ ಸಿಎಸ್ ಬಗ್ಗೆ ಚರ್ಚೆ ಆಗಿದೆ. ಆ ಸಿಎಸ್ ಅಂದ್ರೆ ಯಾರು? ಆ ಚರ್ಚೆ ಏನು? ಸಿಎಸ್ ಅಂದ್ರೆ ಅದರ ಅರ್ಥ ಏನು? ನಿಮ್ಮ guarantee news ರಿವೀಲ್ ಮಾಡ್ತಾ ಇದೆ ಆ ಆಡಿಯೋ ಡೀಟೇಲ್ಸ್.
ಸರ್ ನಮಸ್ತೆ.
ಹಲೋ, ನಮಸ್ಕಾರ, ಹೇಗಿದ್ದೀರಾ?
ಸರ್ ನಮಸ್ತೆ.
ನಮಸ್ಕಾರ ನಮಸ್ಕಾರ, ಹೇಗಿದ್ದೀರಿ?
ಏನ್ ಸರ್ ಮರೆತೇ ಬಿಟ್ರಲ್ಲ ನೀವು.
ಏ ಇಲ್ಲಪ್ಪ, ನಾವು ಮರ್ತಿಲ್ಲ. ಅಂದ್ರೆ ನನಗೆ ನಂಬರ್ಗಳು ಸೆಟ್ ಆಗಿರ್ಲಿಲ್ಲ. ಯಾವುದೋ ಒಂದು ನಂಬರ್ ಕೊಟ್ಟೆ, ನಿಮ್ದು ನೀವು ಆ ನಂಬರ್ ಮರ್ತಿದ್ದೀರಿ ಅಂತ ಕಾಣಿಸುತ್ತೆ. ನಂಗೂ ಆ ನಂಬರ್ ಮರ್ತು ಹೋಗ್ಬಿಟ್ಟಿದೆ.
ಹೌದು, ನಾನು ಕೆಲವು ಸರಿ ಟ್ರೈ ಮಾಡಿದೆ, ನೀವು ಮತ್ತೆ ಫೋನ್ ಎತ್ತಿಲ್ಲ, ಯುವಕರಿಗೆ ಹೇಳಿದೆ.
ಹಾ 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 CS ಕೊಟ್ಟು
ಹಾಂ ಸರ್, ಸತೀಶರ ಹತ್ರ, ಸತೀಶ್ ಇವರು ಹೆಂಗೆ ಜಾಯಿಂಟ್ CP ಸತೀಶರು ಅವ್ರ ಹತ್ರ ಹೇಳಿದರೆ ಅದು ಗೊತ್ತು ನನಗೆ, ಅದಕ್ಕೆ.
ಯಾರು? ಅದು ಇನ್ನೊಂದು ಕಚಡ ರೀ ಅದು. ಅದು ಒನ್ ಅವ್ರದ್ದೆಲ್ಲ ಏನ್ ಗೊತ್ತಾ, ಒನ್ ಪಾಯಿಂಟ್ ಪ್ರೋಗ್ರಾಮ್, ಬರೀ ದುಡ್ಡು ಬಿಟ್ರೆ ಬೇರೆ ಮನುಷ್ಯತ್ವ ಮಾನವೀಯತೆ ಯಾವುದು ಇಲ್ಲ.
ಹಾಂ, ಏನಾದ್ರು ಮಾಡೋಣ ಸರ್, ಬ್ಯಾಂಗ್ಳೂರಲ್ಲಿ ಇದ್ದೀರಿ, ಏನಾದ್ರು ಮಾಡೋಣ, ಪೋಸ್ಟಿಂಗ್ ಬೇಕಿದ್ರೆ ಮಾಡಿಸೋಣ.
ನಾನು ಕೊಡ್ತೀನಿ, ಮಾಡ್ತೀರಾ? ಕೊಡ್ತೀನಿ, ಮಾಡ್ತೀರಾ?
ಮಾಡೋಣ ಮತ್ತೆ ಇನ್ನೇನು, ಇನ್ನು ಮಾಡುದೇ. ಇನ್ನು ಮೊನ್ನೆ ನಂದು ಇದು ರೆಡ್ ಕಾರ್ನರ್ ಮೊನ್ನೆ ಏನ ಪೇಪರಲ್ಲೆಲ್ಲ ಬಂದಿತ್ತು, ಏನದು? ಏನಿಲ್ಲಲ್ಲ,
ಇಲ್ಲ, ಬಂದಿಲ್ಲ, ಯಾವ ಪೇಪರ್ಲೂ ಬಂದಿಲ್ಲ ನನಗೆ ಗೊತ್ತಿದ್ದ.
ಉದಯವಾಣಿಯಲ್ಲಿ ಬಂದಿದೆ.
ಎಲ್ಲಿ?
ಉದಯವಾಣಿಯಲ್ಲಿ ಎಲ್ಲರದ್ದು ಒಂದು 30 ಜನದ ಲಿಸ್ಟ್ ಕೊಟ್ಟಿದ್ದಾರೆ.
ಉದಯವಾಣಿ ಮಂಗಳೂರು ಎಡಿಷನ್ ಇರ್ಬೋದು ಹಂಗಾರೆ, ಮಂಗಳೂರು ಎಡಿಷನ್ ಇರ್ಬೋದು.
ಹೌದು, ಅದರಲ್ಲಿ ಬಂದಿದೆ. ಎಂತ ಅದು ಹಾಕಿದ್ದಾರೆ, ಅದು ಈಗ ಅದು ಓಲ್ಡ್, ಅದು ಖಾಲಿ ರಿನ್ಯೂವಲ್ ಆಗಿ ಅಷ್ಟೇ ಅಲ್ವಾ, ಬೇರೆ ಏನು ಎಕ್ಸ್ಟೆಂಡ್ ಇಲ್ಲಲ್ಲ.
ಈ ಏನಿರುತ್ತೆ ಗೊತ್ತಾ, ಅದು ಎವ್ರಿ 1 ಇಯರಿಗೆ ಒಂದ್ಸರಿ ರಿನ್ಯೂವಲ್ ಮಾಡಬೇಕು.
ಹಾಂ
ಎವ್ರಿ ಮೋಸ್ಟ್ಲಿ ರಿನ್ಯೂವಲ್ ಆಗಿಲ್ಲ ಅಂದ್ರೆ ಅಲ್ಲಿಂದ ಇಂಟರ್ಪೋಲಿಂದ ಕೇಳ್ತಾರೆ ರಿನ್ಯೂವಲ್ ಮಾಡ್ಬೇಕಾ ಬೇಡವಾ ಅಂತ. ಇವ್ರು ರಿನ್ಯೂವಲ್ ಮಾಡಿ ಅಂತ ಬರ್ತಿರ್ತಾರೆ ಅಷ್ಟೇ.
ಹಾಂ ಹಾಂ ಹಾಂ
ಅಷ್ಟು ಬಿಟ್ಟರೆ ಬೇರೆ ಏನಿರೋದಿಲ್ಲ ಆಸ್ತಿಯನ್ನು. ಹಾಂ, ಅಷ್ಟು ಬಿಟ್ಟರೆ ಬೇರೆ ಏನಿಲ್ಲ.
ಎಸ್. ಹ್ಞೂ ಹ್ಞೂ ಅದೇನು 30 ಜನರದ ಹೆಸರಿತ್ತು.
ಅದು ಹಳೇದು ಯಾವ್ದಿರುತ್ತೋ ಅದೇ ರಿನ್ಯೂವಲ್ ಆಗಿರುತ್ತೆ. ಈಗ ಸುಮಾರು ಕೆಲಸ ಇತ್ತು.
ಹ್ಞೂ ಮಾಡೋಣ ಮಾಡೋಣ, ಒಂದು ಪೋಸ್ಟಿಂಗ್ ನಿಮ್ದು ಬೇಕಿದ್ರೆ ಮಾಡಿಸೋಣ, ಹೇಳಿ ನಮಗೆ ಹೆಂಗೆ ಏನಾದ್ರು ಕರೆಕ್ಟ್.
ಹ್ಞೂ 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 ಸೊ ಹೊಸ ಸಿಮ್ ತೆಗಿತೀನಿ ನಾನು.
ಹಾಂ
ಹಾಂ, ಒಂದು ಹೊಸ ಸಿಮ್ ತೆಗೆದು ಪಾಸ್ ಮಾಡ್ತೀನಿ.
ಓಕೆ,
ಅದಕ್ಕೆ ಮಾಡಿ ನಾನು ಸುಮಾರು ಕೆಲಸ ಇತ್ತು.
ಹೌದು, ನಿಮ್ದು ಅದು ಒರಿಜಿನಲ್ ನಂಬರೇ ಕೊಡ್ತೇನೆ ಅವರಿಗೆ, ಅದು ತೊಂದರೆ ಇಲ್ಲ, ಅದು ಲೀಗಲ್ ಹುಡುಗರು ಅವರು.
ಅಲ್ಲ, ಬಟ್ ನೀವು ಕೊಟ್ಟಿದ್ದಂತೇಳಿ ಅವನಿಗೆ ಗೊತ್ತಾಗಿ ಮತ್ತೆ ಅವ ಅಲ್ಲಿ ಹೇಳಲಿಕ್ಕಿಲ್ವಾ?
ಇಲ್ಲ ಇಲ್ಲ, ಅದೆಲ್ಲ ಹೇಳಲ್ಲ, ಅಲ್ಲಿ ಹೇಳಲ್ಲ,
ಹಾಂ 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 ಸರಿ.
ಅದೆಲ್ಲ ಹೇಳಿಕ್ಕೆ ಹೋಗಲ್ಲ. ಹೇಗೆ ಮಾಡುದು ಅಂತ ಹೇಳಿ ನಾನು ಇದು ಮಾಡ್ತೇನೆ.
ಹ್ಞೂ ನಾನು ಇದು ಅಲ್ಲ, ನಾನು ಕೆಲಸ ಕೊಟ್ಟರೆ ಸಾಬಿ ಹತ್ರ ಮಾಡಿಸ್ತೀರಾ?
ಇದರಲ್ಲಿ ಏನಾದರೂ ಆಗ್ಬೋದು ನಿಮ್ಗೆ. ಯಾರ ಹತ್ರ ಯಾರು ಸಹ ಗೊತ್ತಾಗಿಲ್ಲ.
ಸಾಬಿ ಹತ್ರ CS.
ಮಾಡೋಣ,
ಹ್ಞೂ ಹ್ಞೂ ಅಲ್ಲಿಂದ ಆದರೆ ಸುಮಾರು ಕೊಡ್ತೀನಿ ಕೆಲಸ.
ಹಾಂ ಮಾಡೋಣ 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 ಮಾಡೋಣ
ಹ್ಞೂ ಈಗ ನಾನು ಸುಮಾರು ಕೆಲಸ ತುಂಬ ಇದೆ ಇಲ್ಲಿ.
ಮಾಡೋಣ ಸರ್,
ಕೊಟ್ಟರೆ ಮಾಡ್ತೀರಾ? ದೊಡ್ಡ ದೊಡ್ಡದೇ ಕೊಡ್ತೀನಿ.
ಮಾಡೋಣ ಮಾಡೋಣ.
ಅಲ್ಲಿಂದ ಬರ್ಬೇಕು CS.
ನಿಮ್ಮ ಹತ್ರವೇ ಬರುವುದು ನೋಡಿ, ನಿಮ್ಮ ಹತ್ರವೇ ಬರುವುದು ನೋಡಿ ಕಾಂಪ್ರಮೈಸ್ಗೆ.
ಆಯ್ತು ಆಯ್ತು, ಅದೇ ಅದೇ ಹಾಗೆ ಬರಲಿ. ಅಲ್ಲಲ್ಲ, CSಗೆ ಮುಖಾಂತರನೇ ಆಗಬೇಕು. CS phone ಮಾಡಬೇಕು, ನಿಮ್ಮ ಹೆಸರೇ ಬರಬಾರ್ದು.
ಹಾಂ,
ಅಲ್ಲ ನೀವು ಅಲ್ಲಲ್ಲ, ಬೇರೆಯವ್ರು ಮಾತಾಡಿದ್ರು CS ಹೆಸರಲ್ಲೇ ಮಾತಾಡಬೇಕು. ಮಾಡ್ಲಿಕ್ಕಾಗತ್ತಾ? ಹಾಂ ಹಾಂ ಹೌದು ಹೌದು ಹೌದು.
CS ಶಕೀಲ್ ಶಕೀಲ್ ಅವಂದು ನನಗೆ ಲಿಂಕ್ ಇಲ್ಲಲ್ಲ ಸರ್, ಬೇರೆಯವ್ರ ಹತ್ರ ಮಾಡಿಸ್ಬೇಕು ಅವನ ಹೆಸರಲ್ಲಿ ಅಷ್ಟೇ.
ಅಲ್ಲ, ಹಾಂ ಹಂಗೆ ಮಾಡಿ. ಅಲ್ಲ, ನಿಮ್ಮ ಹೆಸರಲ್ಲಿ ನೀವು ಮಾಡಿದರೆ ಮತ್ತೆ ನಿಮ್ಮನ್ನು ಟಾರ್ಗೆಟ್ ಮಾಡೋದಿಲ್ವ? ಹ್ಞೂ
ಟಾರ್ಗೆಟ್ ಯಾರು ಮಾಡೋದು, ಡಿಪಾರ್ಟ್ಮೆಂಟ್ ಮಾಡ್ತಾರೆ, ನೋಡೋಣ ಮತ್ತೆ.
ಹ್ಞೂ ಹಂಗಾದ್ರೆ ಸರಿ, ಹಾಗಾದರೆ ಸರಿ, ನಾನು ಕೊಡ್ತೀನಿ. ಬಟ್ ಎಲ್ಲಿ ಅಲ್ಲಲ್ಲ, ಎಲ್ಲೂ ಕೂಡ ಇದೆಲ್ಲ ಪ್ರಸ್ತಾಪವೇ ಆಗಬಾರ್ದು ಎಲ್ಲೂ.
ಮತ್ತೆಂತ ಮಾಡೋದು? ಹ್ಮ್ ಹ್ಮ್ ಇಲ್ಲ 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 ಇಲ್ಲ, ಅದು ನೀವು ಎಷ್ಟು ವರ್ಷದ ನಮ್ದು ಫ್ರೆಂಡ್ಶಿಪ್ ಎಲ್ಲಿಯಾದ್ರೂ ಲೀಕ್ ಆಗಿದೆ ಸರ್?
ಹ್ಞೂ ಇಲ್ಲ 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 ಇಲ್ಲ. ಹಾಂ ಹಾಂ ಆಯ್ತು, ಹಂಗಾರೆ ನಾನು ಇದು ಮಾಡ್ತೇನೆ ನಾಳೆ.
ಅದರಲ್ಲಿ ಬಿಡಿ, ಮಾಡಿ ಮಾಡೋಣ,
ಹಾಂ ಹಾಂ ಮತ್ತೆ ಬೇರೆ ಸಮಾಚಾರ?
ಎಲ್ಲ ಹೇಳ್ಬೇಕು sir. Okay sir, okay okay.
Okay okay, good night, good night.